ಇನ್ನೊಂದು ಹೇಳೋದಾದರೆ ಅಭಿಮಾನಿಗಳ ಬಗ್ಗೆ.
ಹ್ಮ್.
ಅಭಿಮಾನಿಗಳು ಈಗ ಮೊನ್ನೆ ಒಂದು ನ್ಯೂಸ್ ಬಂತು, ಸೂಸೈಡ್ ಮಾಡ್ಕೊಂಡು ಅದಕ್ಕೆ ಇದೇ ವಿಷಯವಾಗಿ. ಸೊ ನೀವು ಒಬ್ಬ ಅಭಿಮಾನಿಗಳಿಗೆ ನೀವು ಏನು ಹೇಳ್ತೀರಿ? ಗಲಾಟೆ ಆಗಿರ್ಬೋದು.
ಎಸ್, ಹೌದು. ಡಿಬಾಸ್ ಅವರು ಅವರ ಹೃದಯದ ಮೇಲೇನೆ ಹಾಕ್ಸ್ಕೊಂಡಿದ್ರು ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ ಅಂತ. ಸೊ ಹಾಗಾಗಿ ನಾವು ಅವ್ರಿಗೆ ಗೌರವ ಮಾಡಬೇಕು. ಅವ್ರಿಗೆ ಈ ಒಂದು ಸಿಚುವೇಶನ್ ಅಲ್ಲಿ ನಾವು ಒಂದಷ್ಟು ಆ, ಅಭಿಮಾನಿಗಳು ಸೈಲೆಂಟ್ ಆಗಿರ್ಬೇಕು. ಆ ತರ ಒಂದು ಅವ್ ಇವಾಗ darshan ಸರ್ಗೆ ಆ ವಿಷಯ ಗೊತ್ತಾದ್ರೆ ಅವ್ರಿಗೆ ತುಂಬಾನೇ ನೊಂದ್ಕೊಂತಾರೆ. ಯಾಕೆ ಅಂದ್ರೆ ಅವರು ಕಾರಲ್ಲಿ ಹೋಗುವಾಗ ಹಿಂದೆಯಿಂದ ಯಾರಾದ್ರೂ ಫಾಲೋ ಮಾಡ್ಕೊಂಡ್ ಬಂದು ಸೆಲ್ಫಿ ಅಂತ ಬಂದಾಗ ಒಂದಷ್ಟು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳು ಆದ ಆಗ್ಬಿಡುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಆಗುತ್ತೇನೋ ಅನ್ನೋ ಒಂದು ಭಯದಲ್ಲಿ ಅವ್ರು ಸ್ಟಾಪ್ ಮಾಡಿ ಅಲ್ಲೇ ಬೈದು, ಅವರ ಒಂದು ಖಡಕ್ ವಾಯ್ಸ್ ಅಲ್ಲಿ ಬೈದು, ಯಾಕ್ರೋ ನಿಮ್ಗೆ ಹೆಂಡತಿ ಮಕ್ಳಿಲ್ವಾ, ಅಪ್ಪ ಅಮ್ಮ ಇಲ್ವಾ, ಸಾಕದ್ ಬೇಡ್ವಾ, ನೀನ್ ನನ್ಗೂ ಒಂದ್ ಸೆಲ್ಫಿಗೋಸ್ಕರ ಲೈಕ್ಸ್ ಶೇರ್ ಬರುತ್ತೆ ಅನ್ನೋದಕ್ಕೋಸ್ಕರ ನಿನ್ ಪ್ರಾಣನೇ ಇದ್ ಮಾಡ್ತೀಯ ಅನ್ನೋ ಅಷ್ಟೂ ಸೂಕ್ಷ್ಮವಾಗಿರುವಂತಹ ಪರ್ಸನ್ ಏನಾದ್ರೂ ಈ ವಿಷಯ ನನ್ನಿಂದ ಒಂದು ಆ, ಒಂದು ಆ, ಒಂದು ಹೃದಯ ಹಿಂಗ್ ನಾನ್ ಜೈಲ್ಗೆ ಹೋದೆ ಅಂದಿದ ತಕ್ಷಣ ಒಂದು ಆತ್ಮಹತ್ಯೆ ಆಗಿದೆ ಆ, ನನ್ನಿಂದ ಅಂತ ಅಂದಾಗ ತುಂಬಾನೇ ಬೇಜಾರ್ ಮಾಡ್ಕೋತಾರೆ. ದಯವಿಟ್ಟು ಆ ಒಂದು ಮನ್ಸಲ್ಲಿ ಇಟ್ಕೊಂಡು ಅವ್ರ ಮಾತುಗಳನ್ನ ಅವರು ಅಷ್ಟೊಂದು ನಮ್ಮನ್ನ ಎಲ್ಲರನ್ನು ಕೇರ್ ಮಾಡ್ತಿದ್ರು ಸೆಲೆಬ್ರಿಟೀಸ್ಗಳನ್ನ, ಅಂದ್ರೆ ಅವರ ಅಭಿಮಾನಿಗಳನ್ನ, ಆ ಒಂದುನ ನೆನಪಲ್ಲಿ ಇಟ್ಕೊಂಡು ದಯವಿಟ್ಟು ಈ ತರ ಕೆಟ್ಟ ಕೆಲ್ಸಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಆ ಎಲ್ಲರೂ ಅವ್ರವ್ರ ಜೀವನದಲ್ಲಿ ಸ್ಟಾರ್ಗಳು, ಅದನ್ನ ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಸೊ ನಿಮಗ್ ನೀವು ಸ್ಟಾರ್ ಆಗಿರ್ತೀರಾ, ನಿಮಗೆ ನೀವೇ ಹೀರೋ ಆಗಿರ್ತೀರಾ ನಿಮ್ಮ ಮನೇಲಿ. ಸೊ ನೀವು ಓ, ಸ್- ಇವಾಗ darshan ಸರ್ನ ಇಷ್ಟ ಪಡ್ತಿರ್ತೀರಾ. ಸೊ ಆಗ ಹಾಗೆ ಅಂದ್ಬಿಟ್ಟು ಅವ್ರು ಅಲ್ಲಿದ್ದಾರೆ ಅಂದಿದ ತಕ್ಷಣ ನೀವು ಸತ್ತೋಗಿದ ತಕ್ಷಣ darshan ಸರ್ ಏನು ಆಚೆ ಬರೋದಿಲ್ಲ. ಸೊ ದಯವಿಟ್ಟು ಈ ತರ ತಪ್ಪು ನಿರ್ಧಾರಗಳನ್ನ ತಗೊಳಕ್ ಹೋಗ್ಬೇಡಿ. ಅದು darshan ಸರ್ಗೆ ತುಂಬಾನೇ ಬೇಜಾರಾಗುತ್ತೆ.